மொலையல்லாமி கிராம தங்கின லக்ன மாடி கொட்டில நம் மனியாக ஏன் அமோகொழ நா மந்தி மக்கள் ஒழுக ಹೆಣ್ಣು ಮಗಳ ರೆಬಕಾದೇವಿ ಇದ್ರೀಪ ರೆಬಕಾದೇವಿ ಧರ್ಮರ ಆಸ್ತಿ ಕೇಳಿ ಹೇಳಿದಾವ ಅನ್ನ ಕತ್ತಿ ಎಲ್ಲಾ ಗೊತ್ತದ ನಿಮಗೂ ಹೌದಿಲ್ಲ ಧರ್ಮರ ಆಸ್ತಿ ಸಕ್ಕಿಲೆ ಬಂದ ಧರ್ಮರ ಆಸ್ತಿ ತಗೊಂಡ್ಲು ಆ ಧರ್ಮರ ಆಸ್ತಿಯೊಳಗ ಸಿಗಲಿಕ್ಕೆ ದಕ್ಕಲಿಲ್ಲ ತಂಗಿಗೆ ರೇಬಕಾದೇವಿ ಮುಂದೆ ಯಾಕಪ್ಪ ಅಂದ್ರ ಮೇಲ್ನಾಡಿ ಹೋದ್ಳು ಅಂತೇಳಿ ಅನ್ನ ಮಾತ ಸಕ್ಕಿಲೆ ಬಂದ್ರ ತಂಗಿ ನನ್ನ ಆಸ್ತಿ ಕುಂಬಾರಿ ಆಸ್ತಿ ನಿನಗ ದಕ್ಕುದಿಲ್ಲ ಅಂತೇಳಿ ಅನ್ನ ಮಾತು ಹೇಳಿದ ಹೇಳಿದ್ರಿಪ್ಪ ಹೌದಿಲ್ಲ ಹೌದು ಆ ನಾಲ್ಕು ಮಂದಿ ಮಕ್ಕಳು ಒಳಗ ಹೋಗಕ್ಕೆ ಹೆಣ್ಣ ಮಗಳಾ ರೇವಕಾದವಿ ಅರ್ತರ್ತ ಚೆನ್ನವ ಚೆನ್ನವ ಹೌದಿಲ್ಲ ಹೌದು ಆ ನಾಲ್ಕು ಮಂದಿಯಿಂದ 21 ಮಂದಿ ಹೌದು ಹೌದು 21 ಮಂದಿ ಒಳಗ ಹೋಗಕ್ಕೆ ಹೆಣ್ಣ ಮಗಳ ಗುಬ್ಬೆವ ಗುಬ್ಬೆವ ಹೌದಿಲ್ಲ ಹೌದು 101 ಮಂದಿ ಒಳಗ ಹೋಗ್ಮತೆ ಅಮ್ಮವ ಅಮ್ಮವ ಹೌದಿಲ್ಲ ಹೌದು ಪ್ರತಿಯೊಬ್ಬರ ಒಂದು ಹೆಣ್ಣ ಮಕ್ಕಳೆ ಅದೇ ನಾರೇನೇ ಅದಾರಿಪ್ಪ ಹೌದಿಲ್ಲ ನೀ ಗುಬ್ಬೆ ಯಾರು ರೇವಕಾ ಆಗೋತೆ ಸೊಕ್ಕಿಲಿ ಅಂತ ನೀ ಹೇಳಕತಿ ಅಣ್ಣ ಹಾ

ಹಾ ಏನ ದಾನವರು ಶ್ರೇಷ್ಠ ಎಷ್ಟು ಹೌದ್ರಿಪ ಇಟ್ಟು ಅಲ್ಲಿ ಹೇಳಿದ ಪೆಂಟುವನ್ನ ನಾನು ಮಟ್ಟ ಮುಗಿಸಿದಾಗ ಎಷ್ಟು ಜನ ಹಾಡ್ತಾರಲ್ಲ ಎಷ್ಟು ಜನ ಹಾಡ್ತಾರಲ್ಲ ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡವ್ರನ್ನೇ ಹುಡುಕಾಡಕತ್ತಿನ ಕರೆ ಒಬ್ಬರು ಸಿಕ್ಕಿಲ್ಲ ಇವತ್ತು ನೀ ಕುಂಬಾರಿ ಗ್ರಾಮದಾಗ ನನ್ನಪ್ಪ ಗೆನಿಸಿದ್ದನ ಮುಂದೆ ಸಿಕ್ಕಿದಿ ಇವತ್ತ ಸುಕ್ಷೇತ್ರ ಗ್ರಾಮದ ಅಂತ ಗ್ರಾಮಕ್ಕ ನನ್ನಪ್ಪ ಅಪ್ಪ ಬಂದ ವಾಸ ವಾಸಗೇನಪ್ಪಾ ಅಂದ್ರ ಕುಂಬಾರಿ ಅನ್ನುವಂತ ಗ್ರಾಮಕ್ಕ ಹೆಸರು ಹೆಂಗ ಬತ್ತು ಬಂತು ಹೌದಿಲ್ಲ ಹೌದು ಅನ್ನ ಮುಂದಿನ ಸಂದಿ ಹೇಳ್ತಾನ ಏನು ಇಲ್ಲ ನೋಡೋಣ ಕುಂಬಾರಿ ಕುಂಬಾರಿ ಅನ್ನುವಂತ ಹೆಸರ ಈ ಊರಿಗೆ ಬರ್ಬೇಕಾರ ಏನೈತಿ ಯಾವ ಕಾರಣದ ಸಲುವಾಗಿ ಕುಂಬಾರಿ ಅನ್ನುವಂತ ನಾಮ ಬತ್ತು ಅನ್ನುವಂತದ ಮುಂದೆ ಅನ್ನ ಮಾತಾಡ್ತಾನ ಮಾತಾಡ್ತಾನಿ ನೀವ್ ಮಾತ ಹೇಳಿದಿ ಸರಿ ಹೌದು ನೀನ್ ನಮ್ಮ ಅಪ್ಪನ ಮಗ ಜೇನಿಸಿದ್ದ ಅಪ್ಪನ ಮಗ ಅಂತ ಹೇಳಿ ಕರಿತೀನಿ ಮಾತಿಗೆ ನನ್ನ ಮಾತಿಗೆ ನೀ ಸರಿಯಾದ ಉತ್ತರ ನೀ ಕೊಡ್ಲಿಲ್ಲಪ್ಪ ಅಂದ್ರೆ ಅನ್ನನ್ನು ಹೋದ್ರು ನನ್ನ ಮಾನ್ ಹೋದಂಗಿಲ್ಲ ಆಂಧ್ರ ಪ್ರದೇಶದ ಕೊಲ್ಲಿಪಾಕೆ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ನನ್ನಪ್ಪ ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಸಟ್ಟಸ್ಥಳಗಳು ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ನನ್ನಪ್ಪ ಜಗತ್ಗುರು ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತೇವಣ ಸಿದ್ದೇಶ್ವರನ ಯಾರಿಪ್ಪ ಶಿವನ ವರವಿನ ಕಂದ ಶಿವನ ಸ್ವರೂಪಿ ಶರಣಿ ಸೂರಮ ದೇವಿಯ ಸುತ ಬರಮ ಪುತ್ರ ಹೌದು ತಂದೆ ತಾಯಿಯರಿಗೆ ಭಂಜಂಬ ಬಂಧನ ಬಿಡಿಸಿ ಭವಕೆ ಬಂದಿರುವಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಬೆಳೆದು ಮಾವ ಕಲವೇ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ ಕನ್ಯ ಹಿರಿಯನಾಗಿ ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂವಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಬಂಗಲವಾಡದಲ್ಲಿ ಬೀರಪ್ಪ ನೆನೆಸಿ ಕರಗಾವದಲ್ಲಿ ಕರಸಿದ್ದ ನೆನೆಸಿ ಜೋಗುಳದಲ್ಲಿ ಜೋಗನಾಥ ನೆನೆಸಿ ಸಂಕೇಶ್ವರದಲ್ಲಿ ಸಂಖನಾಥ ನೆನೆಸಿ ನೆನೆಸಿ ಕೋಡಿಗೆ ಗಜಲಿಂಗ ನೆನೆಸಿ ಕರಸುದ ನೆನೆಸಿ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಗೈದಿರುವಂತ ನನ್ನಪ್ಪ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚನ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂತ ನನ್ನಪ್ಪ ಶಿರಾಡೋಣ ಸಿದ್ದನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಹಾಕುತ್ತ ಶಿರಾಡೋನ ಸಿದ್ಧನ ಶಿಷ್ಯನಾಗಿರ್ತಕ್ಕಂತ ಯಾರೀಪ ತಂದೆ ತುಕ್ಕ ಪ್ರಾಯ ತಾಯ ಮೃತ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಜನಿಸಿ ಬಂದು ಭಾರಾಯ ಬಂತ ಬಂಟ ಹೊಲಸಂತಿಗೆ ಹೊಳಿ ಅನಿಸಿ ಹೊಳಿ ಅನಿಸಿ ಅಂಗೈಗೆ ಐನೂರ ಮುಂಗೈಗೆ ಮುನ್ನೂರ ಮಂಡಿಗೆ ಸಾವಿರ ಲಿಂಗವನ್ನ ಮಾಡಿ ಪ್ರತಿ ನಿತ್ಯ ಗುರು ಧ್ಯಾನವನ್ನು ಮಾಡಿಕ್ಕ ನನ್ನಪ್ಪ ನನ್ನಪ್ಪ ಮಾನವರಲ್ಲಿ ದೇವತರಲ್ಲಿ ದೇವಗೇನೆ ಶಿವನಲ್ಲಿ ಶಿವಗೆ ನೆನೆಸಿಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯನ್ನ ಧರ್ಮಗಿಳಿಸಿಕೊಂಡು ಮುಂಡಾಸದ ಆಯರ್ನ ಪಡೆದಿರ್ತಕ್ಕಂಥ ಸಲ್ಲಾಪುರ ಜಿಲ್ಲೆಯ ಮಂಗಳವೆಡೆ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂತ ನನ್ನಪ್ಪ ಹೌದು ಮತ್ತೆ ಮಾಳಿಂಗ್ರೈನ ಪಾದವನ್ನು ಕೂಡ ನನ್ನ ತಲೆಮೇಲಿಟ್ಟುಕೊಂಡು ಇಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂತ ಸೊಲ್ಲಾಪುರ ಜಿಲ್ಲೆಯ ಮಂಗಳವರಿ ತಾಲೂಕಿನ ಹೊಲಜಂತಿಯ ಶಾಖಾ ಮಟ್ಟವಾಗಿರ್ತಕ್ಕಂತ ನೂತನ ಎರಗಟ್ಟೆ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಲಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರತಕ್ಕ ನನ್ನಪ್ಪ ಯಾರ ಮಾಳಿಂಗ್ರಯ್ಯನನ್ನು ಸಂದಿಸಿಗೆ ಮೇ ವಂದಿಸುತ್ತ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣ ಕರ್ತರಣಿಸಿಕೊಂಡಿರ್ತಕ್ಕಂತ ನಡೆಸಿಕೊಂಡಿರ್ತಕ್ಕಂತ ಅದೇ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನ ಕುಂಬಾರಿಯ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂತ ನನ್ನಪ್ಪ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟುಕೊಂಡ ಬಂಗಾರದ ಕಳಸವನ್ನು ಇಟ್ಟುಕೊಂಡು ಇಟ್ಟುಕೊಂಡು ಕುಂಬಾರಿ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಏನು ಸಿದ್ದನ ಮುತ್ತನ ಪಾದಕ್ಕೂ ಕೂಡ ಭಕ್ತಿ ಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂತ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟ್ಟ ಮಟ್ಟದವರಿಗೂ ಏನ್ ಮಾಡಬೇಕ ನೆರೆ ಹಳ್ಳದಿಂದ ಹಾಡಿಕೆ ಕೇಳಲಿಕ್ಕೆ ಬಂದ್ರೆ ಕಲಾಭಿಮಾನಿಗಳಿಗೂ ಮೇಲಾಗಿ ನಮ್ಮ ಸರಜೋಡಿ ಹಾರತಕ್ಕಂತ ಕಲಾವಿದ ಯಾರು ಯಾರಿಪ್ಪ ಇದೇ ಕುಂಬಾರಿ ಗ್ರಾಮದ ಗೆಣಸಿದ್ದೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘ ಮೇಲಾಗಿ ಪ್ರೀತಿ ಅನ್ನ ಹಿಡಿಕೆ ಮಾಡ್ತಕ್ಕಂತ ಮಾಸ್ತಾರ ಪಿಂಟು ಸರ್ ಗಿಡ್ ಅನ್ನ ಗಿಡ್ ಅಣ್ಣ ಅನ್ನದ ಒಳಗಕ್ಕೂ ಕೂಡ ಮಾಡಬೇಕಿರಿ ಹೊಳೆನ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ಹೇಳಿ ಹೇಳಿ ಬಾಳ ಮಾತಾಡಿ ದೈವಕ್ಕೆ ವ್ಯಾಸರಾಗೋದು ಬ್ಯಾಡತಮ್ಮ ಏ ಹಂಗೇನಿಲ್ಲ ವಿಷಯ ಬಹಳ ಗಂಭೀರ ನಡೆದದ ಬಹಳ ಗಂಭೀರ ನಡೆದದ ವಿಷಯ ಇನ್ನ ಮುಂದಾಗ ಅದಕ್ಕೆ ಒಂದು ದೈವಿಕ ವಿನಂತಿ ಕೇಳುದೀಪಲ್ ವಿನಂತಿ ನಾಲ್ಕನೇ ತಾರೀಕದಿಂದ ಅಖಂಡ ಹಗಲ ರಾತ್ರಿ ಹಗಲ ರಾತ್ರಿ ಶ್ರಾವಣ ಮಾಸ ಅಂದ್ರೆ ಹೆಂಗಪ್ಪ ಅಂದ್ರೆ ಹಾಡು ಕಲಾವಿದ್ರಿಗೆ ಅಂದ್ರ ರೈತದಲ್ಲ ಕಬ್ಬಿನ ಸೀಸನ್ ಕಬ್ಬಿನ ಸೀಸನ್ ಆರು ತಿಂಗಳಿಗೆ ಒಮ್ಮೆ ಬರ್ತದೆ ಆರು ತಿಂಗಳಿಗೆ ಹೌದಿಲ್ಲ ಹೌದು ಹಂಗ ಇದೊಂದು ಸೀಸನ್ ಇದ್ದಂಗ ಕಬ್ಬಿನ ಸೀಸನ್ ಇಂದಾಗ ದುಡಿ ಮಣಸ್ಯಾಗ ಮತ್ತ ರೈತಗ ಜೋಳದ ಇದ್ದಂಗ ಇದ್ದಂಗ್ ಇದ್ದಂಗ್ರೀಪ ಸತವಾಗಿ ಬಿಡದೆ ಕಾರ್ಯಕ್ರಮ ನಾಲ್ಕನೇ ತಾರೀಕದಿಂದ ಇನ್ನೂ

ம்சாரணம் மனுஷ சுந்த ரூப சு தன்ன குண சுந்த க ದೈವಕ್ಕ ಏನ ಕ್ಷಮ ಕೇಳುದದ ಏನ್ ಕ್ಷಮ ಕೇಳುದ್ರಿಪ್ಪ ನಮ್ಮ ಸಂಘದಲ್ಲಿ ಏನೋ ಲೋಪದೋಷಗಳು ಕಂಡು ಬಂದ್ರು ಕೂಡ ಕಂಡು ಬಂದ್ರು ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪನದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತ ದೈವಕ್ಕ ಎದ್ದದ ಮನೆ ಕಾಲಿ ಬೆಳೆದ್ರು ತಮ್ಮ ಯಾಕ್ರಿಪ್ಪ ನಡ ನೋಸ್ತೇನ್ರಿಪ್ಪ ನಡ ಏನು ನೋಸುದಿಲ್ಲ ಕಾಯಂ ಬಾಳ್ ಆಗ್ತದ ಬಾಳ್ ಆಗ್ತದ್ರಿಪ್ಪ ಇದೇ ನಿಮ್ಮ ಮೈಕಿನ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿದಿಂದ ಇಲ್ಲಿಂದ ಅನೇಚ್ಛೆ ನಮಸ್ಕಾರವನ್ನ ಮಾಡಿ ಮಾಡಿ ಬಹಳ ಮಾತಾಡಿ ದೈವಕ್ಕ ಬ್ಯಾಸರಾಗುವುದು ಬೇಡ ಬೇಡ್ರಿಪ್ಪ ಯಾವ ಯಾವ ಬಂದಾವ ಎಲ್ಲಿಂದ ಬಂದ ಈಗಾಗಲೇ ಯಾರ್ಯಾರು ಏನೇನು ಮಾತಾಡಿ ಏನೇನ ಹವಾ ಮಾಡ್ಕೊಂಡಾರ ಅನ್ನೋದು ಗೊತ್ತಾಗ್ಯದ ಗೊತ್ತಾಗ್ಯದ್ರಿಪ್ಪ ಕೂಣ ಆಗ್ಯದ ಹೌದಿಲ್ಲ ಹೌದು ಆ ಇರ್ಲಿ ಭಾಳ ಮಾತಾಡು ಅನ್ನುವಂತ ಅವಶ್ಯಕತೆ ಇಲ್ಲ ಇಲ್ಲ ಆ ಗೇಣಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಜೊತೆ ಅನ್ನ ಹೇಳನ ಹೇಳ ಹೇಳಿದ್ರಿಪ್ಪ ಆ ಮೊಗಲಯಾಲ ಗ್ರಾಮ ಬ್ಯಾರೆ ಅಲ್ಲ ಮೊಗಳ್ಯಾಳ ಗ್ರಾಮ ಬ್ಯಾರೆ ಅಲ್ಲ ಹೌದಿಲ್ಲ ಅಮ್ಮ ಯಾವದು ಕುಂಬಾರಿ ಗ್ರಾಮ ಬ್ಯಾರೆ ಅಲ್ಲಾ ಹಾ ಅಳಗಿ ಗ್ರಾಮ ಬ್ಯಾರೆ ಅಲ್ಲ ಹೌದ ಹೌದ್ರಿಪ್ಪ ಎಲ್ಲಾ ಇನ್ನ ತಂಗಿನ ಲಗ್ನ ಮಾಡಿ ಕೊಟ್ಟಿಲ್ಲ ನಮ್ಮ ಮನ್ಯಾಗನೆ ಅದ ಬಂದಾಳ ತವ್ರ ಮನೆಗೆ ಬಂದಾಳ ತವ್ರ ಮನೆಗೆ ಬಂದಾಳ ಹೌದಿಲ್ಲ ಇರ್ಲ ಸ್ವತಃ ನಮ್ಮ ಊರೇನೆ ಬಂದಿದ್ವಿ ನಮ್ಮ ಊರಿಗೆ ಬಂದಿವ್ರಿ ಹೌದಿಲ್ಲ ಇವತ್ತು ಏನ್ ಕಾಡ್ಬೇಕು ಏನ್ ಬೆಳಬೇಕು ಅನ್ನ ಹೇಳಿದ ಏನ್ ಹೇಳಿದ್ರಿಪ್ಪ ರೆಬಕಾದಿವೆ ಅಮೋಘ ಸುದಿನ ಮಟ್ಟ ಮನೆಯೊಳಗ ನಾಲ್ಕು ಮಂದಿ ಮಕ್ಕಳ ಒಳಗ ಒಬ್ಬಕ್ಕೆ ಹೆಣ್ಣು ಮಗಳ ರೆಬಕಾದೇವಿ ಇದಾಳಾಡ್ರಿಪ್ಪ ಆ ರೆಬಕಾದೇವಿ ಧರ್ಮರ ಆಸ್ತಿ ಕೇಳಿ ಹೇಳಿದ ಅನ್ನ ಕತ್ತಿ ಎಲ್ಲ ಗೊತ್ತದ ನಿಮಗೂ ಹೇಳಿದ್ರಿಪ್ಪ ಹೌದಿಲ್ಲ ಹೌದು ಧರ್ಮರ ಆಸ್ತಿ ಸಕ್ಕಿಲೆ ಬಂದ ಧರ್ಮರ ಆಸ್ತಿ ತಗೊಂಡ್ ಆ ಧರ್ಮನ ಆಸ್ತಿಯೊಳಗ ಸಿಗಲಿಕ್ಕಿ ದಕ್ಕಲಿಲ್ಲ ತಂಗಿಗೆ ರೆಬಕಾದೇವಿ ಮುಂದೆ ಯಾಕಪ್ಪ ಅಂದ್ರೆ ಮೇಲ್ನಾಡಿ ಹೋದಳು ಅನ್ನ ಮಾತ ಸೊಕ್ಕಿಲಿ ಬಂದ್ರ ತಂಗಿ ನನ್ನ ಆಸ್ತಿ ಕುಂಬಾರಿ ಆಸ್ತಿ ನಿನಗ ದಕ್ಕುದಿಲ್ಲ ಅಂತೇಳಿ ಅನ್ನ ಮಾತು ಹೇಳಿದ್ರೀಪ ಹೌದಿಲ್ಲ ನಾಲ್ಕು ಮಂದಿ ಮಕ್ಕಳ ಒಳಗ ಹೋಗ್ಬೇಕ ಹೆಣ್ಣು ಮಗಳ ರೆಬಕಾದೇವಿ ದೇವಿ ಅರ್ಥಾರ್ಥ ಜನ್ನವ ಚನ್ನವ ಹೌದಿಲ್ಲ ನಾಲ್ಕು ಮಂದಿ ಇಪ್ಪತ್ತೊಂದು ಮಂದಿ மொதில பிரியொரு மக்களே அதுலே குரு ரெவக்கவாக சொக்கி நிமித்த நீ ரமக்கவாக்கா அண்ணா குப்தி ಅಂದ್ರೆ ಇವನು ಮಾತೇನು ರಮಕಾದೇವಿ ಧರ್ಮನಾಸ್ತಿ ಸೊಕ್ಕಿಲಿ ಬಂದು ತಗೊಂಡು ತಂಗಿ ನಿನಗ ಒಂದ ದಿನ ಸೊಕ್ಕ ಏ ಮುರಿತಿತ್ತೇ ಪೆಂಟಣ್ಣ ಅಣ್ಣ ರೆಬುಕಾದೇವಿ ಆಗುದಿಲ್ಲ ಇಪ್ಪತ್ತ ಮಂದಿ ಧರ್ಮರೊಳಗೆ ಹೆಣ್ಣ ಮಗಳ ಹೌದಿಲ್ಲ ಗೊಬ್ಬ ನಿನಗ ಮನ ನಮ್ಮ ಅನ್ನ ಗೆದ್ದು ಕೂಡ ಸುರಪುರ ನಾಡಿನಾಗ ನೀ ಮೆರ್ಲಿ ಕತ್ತಿದ್ದೆ ನಮ್ಮ ಅನ್ನ ಗೆದ್ದ ನಂತೇಳಿ ಹರುಸದಿಂದ ನಿನಗೆ ಉಕ್ಕಿನ ಉಂಗುಲಿ ತರ್ಲಿ ಕತ್ತಿಲ್ ತಂಗಿ ಗುಬ್ಬೆವ ಆಯಿರ ತುಂಬಾ ಆಯರ ತರ್ಲಿ ಕತ್ತಿಲ್ ನಿನಗ ಹೌದ್ರಿಪ್ಪ ಹೌದಿಲ್ಲ ಏನೋ ಬರ ಸಂದರ್ಭದಾಗ ಚಾಸ್ಟಿ ಮಾಡಿದಕ್ಕ ತಂಗಿಯ ಗಂಡನನ್ನ ಸಾಯಿ ಹೊಡೆದೇವ ನಿನ್ನ ತಂಗಿಯ ಗಂಡನ ಸಾಯಿ ಹೌದಿಲ್ಲ ಹೌದ್ರಿಪ್ಪ ಮತ್ತ ತಂಗಿ ನನ್ನ ಗಂಡನ ಜೀವದಾನ ಮಾಡುತ್ತಾ ಎಣ್ಣೆ ಪರಿಪರ್ಯದಿಂದ ಬೀಳ್ಕೊಂಡ್ಲು ಹನ್ನೆರಡು ಸಾವಿರ ದಂಡನ ನೆಲಕಾರ್ಸಿದ್ದ ಏನ್ ಮಾಡಿದ ಏನ್ ಮಾಡಿದ್ರಿಪ್ಪ ಹನ್ನೆರಡು ಸಾವಿರ ದಂಡಕ್ಕೆ ಜೀವದಾನ ಮಾಡಿದ ಆದ್ರ ತಂಗಿ ಗಂಡನ ಜೀವ ಯಾಕ ಕೊಡಲಿಲ್ಲ ಅಲ್ಲೇನ ತಂಗಿ ತಪ್ಪು ಮಾಡಿಲ್ಲ ತಂಗಿ ಗಂಡಿನ ತಪ್ಪು ಇಲ್ಲ ಹೌದಿಲ್ಲ ಹೌದು ತಪ್ಪ ನಿನ್ನಲ್ಲ ಅದ ಹೆಂಗಲ್ಲ ಅಂದ್ರೆ ಎಲ್ಲೆಲ್ಲಿ ತಪ್ಪು ಅಂದನು ಅದ್ನ ಅಟ್ಟೆ ಪಾತ್ರ ಕೊಡೋ ಹೌದಲೇ ಗಂಡಗ ಬರೋ ಆ ಇಂಥವ್ರು ಬಹಳ ಮಂದಿ ದಿನ ಊರಿ ಬಿಟ್ಟಾಕರ್ ನನ್ಗ ಅನ್ನ ಉರ್ ಬಿಟ್ಟಕ್ಕರ್ರೀಪ್ಪ ಅವ್ರು ಹೌದಿಲ್ಲ ಇವತ್ತು ಕುಂಬಾರಿ ಗ್ರಾಮದಾಗ ಹುಟ್ಟೋರಾಗ ನೀನು ಬಂದೇನಿ ಹೌದಿಲ್ಲ ಅವತ್ತು ಕುಂಬಾರಿ ಗ್ರಾಮ ಹೆಂಗೈತಿ ಗೊತ್ತನ ಹೆಂಗ ಆ ಕುಂಬಾರಿ ಗ್ರಾಮ ನನಗೂ ಇದು ಸ್ವತ ಊರನೆ ನಿನಗೂ ಸ್ವತ ಊರನೇ ಹೌ ಹೌದ್ರಿಪ್ಪ ಆದ್ರೆ ನಾ ಸ್ವಲ್ಪ ಬ್ಯಾರೆ ಊರಾಗ ಹುಟ್ಟಿ ಬೆಳೆದಿನಿ ಆಹಾ ನೀ ಇದ ಊರ ಹುಟ್ಟಿ

ಕುಂಬಾರಿ ಗ್ರಾಮಕ್ಕ ಸಾಕಷ್ಟು ಸಲ ಕಾರ್ಯಕ್ರಮ ಕೊಟ್ಟಿದೀವಿ ಮೊಗಳಾಳ ಸುಮಿತ್ರ ಸದಾ ಎತ್ತ ಹಿಡದ ಗ್ರಾಮ ಇದು ಕುಂಬಾರಿ ಗ್ರಾಮದ ಎಲ್ಲೆಲ್ಲಿ ಅಮೋಘಸನ ಮಟ್ಟ ಇವತ್ತು ಉಮದಿ ಆಗಲಿ ಅರಿಕೇರಿ ಆಗಲಿ ಸಿದ್ದಾಪುರ ಆಗಲಿ ಜಾಲಿಗೇರಿ ಆಗ್ಲಿ ಹೌದಿಲ್ಲ ಎಲ್ಲಾ ಗ್ರಾಮದಾಗ ಮಗಳ ಸುಮಿತ್ರ ನಮ್ಮ ಮನೆಗೆ ಬಂದ ತಿಳ್ಕೊಂಡು ಎತ್ತಿ ಹಿಡಿತಾರ ಅದೇ ಗ್ರಾಮದೊಳಗೆ ಇದು ಕುಂಬಾರಿ ಗ್ರಾಮ ಅನ್ನೋದು ಒಂದೈತಿ ಅದಕ್ಕ ಎಲ್ಲ ಬಹಳ ಅರಬಟ್ಟು ಮಾಡಿ ಅನ್ನ ಮಾತಾಡಿದ ಮಾತಾಡಿದ್ರಿಪ್ಪ ಹೌದಿಲ್ಲ ವಿಷಯನು ಕೂಡ ಇಟ್ಟಾರ ಆ ದೇವತೆಗಳು ಶ್ರೇಷ್ಠ ಶ್ರೇಷ್ಠ ವಿಷಯ ಇಟ್ಟು ಅನ್ನ ಹೇಳಿದ್ರಿಪಾ ತಂಗಿ ಬಹಳ ದೂರದಿಂದ ಬಂದಾಳ ಬಂದಾರ ದೂರ ಸಣ್ಣ ಸಣ್ಣ ತಂಗಿ ಹಿಡಿದು ಬಿಟ್ಟು ವಿಷಯನೇ ನಾನು ಹಿಡಿತೀನಿ ಗಡಬಡಿಸಿ ಹಿಡಿದು ಬ್ಯಾಡತ್ತಳೆ ಅಂದ ಅಂದ್ರ ಪಿಂಟನ್ ಏನು ಚಂದ ಪಾಪ ತಂಗಿನ ಮುಂದ್ ಕರ್ಕೊಂಡು ಹಾಡಿಕೆ அனே சபா சபா அனா ஏ அந்த மாதிரி மாத்து நீல்ப்பா தங்கி விஷயத்து நினைக்க ஒன் பாயிண்ட் ಮಾಡ್ತೀನಿ ಅಂದ ಅನ್ನ ಚಾಲೆಂಜ್ ಕೊಟ್ಟ ಏ ಪಿಂಟುವನ್ನ ನಾನು ಅಮೋಗಿಸಿದ ಮಟ್ಟ ಮನೆಯಾಗ ಎಷ್ಟು ಜನ ಹಾಡ್ತಾರಲ್ಲ ಎಷ್ಟು ಜನ ಹಾಡ್ತಾರಲ್ಲ ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡೋರನ್ನೇ ಹುಡುಕಿ ಆಡಕತ್ತಿನ ಕರೆ ಒಬ್ರು ಸಿಕ್ಕಿಲ್ಲ ಇವತ್ತು ನೀ ಕುಂಬಾರಿ ಗ್ರಾಮದಾಗ ನನ್ನಪ್ಪ ಗೆನಸಿದ್ದ ಮುಂದೆ ಸಿಕ್ಕಿದಿ ಇವತ್ತ ಸಿಕ್ಕಿದಿ ತಾಕತ್ತು ನಂದರ ತಿಳಿದೋಗಬೇಕು ಒಂದು ನಿನ್ನರ ತಿಳಿಬೇಕು ಒಂದು ನಿನ್ನರ ತಿಳಿದೋಗಬೇಕು ಹೌದಾ ಜೋರ ಕಡ್ತಾರೆ ನಿನಗ ದೇವತೆಗಳ ಮತ್ತು ದೈತ್ಯರ ದೈತರ ಪಾನದೊಳಗ ನೀನೇ ಹೆಡೆದಿದ್ದಪ್ಪ ಅಂದ್ರೆ ನಿನ್ನ ಕಿತ ಪಾಯಿಂಟ್ ಹೆಚ್ಚೆ ಮಾಡ್ತೀನಿ ಅಂದ್ರೆ ಸಭೆಕರಿಗೆ ನೀವು ಬಲ ಅನುಸಗಳೆಯುವ ನೀವು ಒಟ್ಟ ನಾನು ಮೇಲೆ ತನ್ಸೋರಿ इजी ಅನ್ನ ವಿಷಯ ತಂಗಿ ಕೊಟ್ಟಾನ ತಂಗಿನ ಮುಂದೆ ಕರ್ಕೊಂಡು ಹಾಡಲಿಕ್ಕೆ ಅಂತೇಳಿ ಹೇಳಿ ಹೌದಿಲ್ಲ ಹೌದ್ರಿಪ್ಪ ನೀ ಇದ ಅತ್ತ ಅನ್ನ ಯಾವ ವಿಷಯ ಹೆಡಿತಿಲ್ಲ ನೀ ಹೆಡೆದು ಬಿಟ್ಟರೆ ನನಗೆ ಪಾಲು ಇರಲಿ ಕರೆ ನನಗ ಬಿಟ್ಟನಪ್ಪ ಅಂದ್ರ ನಾ ಒಂದ್ ಕಿಮ್ಮತ್ತು ಕೊಟ್ಟು ನಾನೇ ಹಿಡಿಬೇಕಾಗುತ್ತದೆ ಹೌದು ಹೌದ್ರಿಪ್ಪ ಏನು ವಿಷಯ ಯಾ ಏನು ರೀಪ್ಪ ವಿಷಯ ದೇವತೆಗಳ ಮತ್ತು ದೈತ್ರದೊಳ ಪಾಲುಗಳಗೆ ಆ ಮೊಘಲ ಯಾಳ ತಂಗಿ அதுக்கே விற மாதிரி திரமேவ் தானவரே ரெண்டு கனக்காசனேல ப்ரிட்டிஷரே சங்கொள்ளி ராயனே மூலம் குபார சுமத்த ಸುಮ್ಮ ಮಜಾಕ ಕುಡಿಸಲ್ಲ ಅಣ್ಣ ದಾಂಬೆ ಕುಡಿಸಲ್ಲ ಅಣ್ಣ ಇವತ್ತು ಕುಂಬಾರಿ ಗ್ರಾಮ ನಂದತೆ ಬಾಳ ಜಗಳಡಕ್ಕೆ ಹೋಗಬೇಡ ಹೋಗಬೇಡ ನಿಂದ ಯಾವಾಗ ಪ್ಯಾಂಟ್ ಇಲ್ಲ ಇಲ್ಲಿ ಕಟ್ತೀನಿ ಹೇಳಾಕ ಬರೋದಿಲ್ಲ ನಿನ್ನ ತಂದೆ ಯಾವಾಗ ಗಿಡ ಕಟ್ತವನು ಹೇಳಕ್ ಬರ್ದಿಲ್ಲ ನೀ ಏನು 1 ಪಾಯಿಂಟ್ ಹೆಚ್ಚ ಮಾಡ್ತೀನಿ ಅಂದಿಲ್ಲ ಅಹಾ ನಿನಕ್ಕೆ 1 ಪಾಯಿಂಟ್ ಹೆಚ್ಚ ಮಾಡಿ ಮಂಗಳಾರ್ತಿ ಮಾಡೋ ಮಗಳವನ ಇವತ್ತು ಹೌದು ಹೌದು ಕುಂಬಾರಿ ಗ್ರಾಮದ ಗೆನಸಿದ್ದೇಶ್ವರ ಕಲಾಗೈಣ ಸಂಘ ನಿಂದ ಐತೆ ಅಣ್ಣ ನಿಮ್ಮದಾದ್ರಿಪ್ಪ ಹೌದಿನ ಹೌದು ಕುಂಬಾರಿ ಕಾಕಾರಿ ಅಂದ್ರೆ ಎಂತ ಗ್ರಾಮದ ಎಂತ ಗ್ರಾಮ ರೀಪ ಬಹಳ ಯಾಕ ಸುಕ್ಷೇತ್ರ ಗ್ರಾಮದ ಅಂತ ಗ್ರಾಮಕ್ಕ ನನ್ನಪ್ಪ ಅಪ್ಪ ಗೇನಿಸಿದ್ದ ಬಂದ ವಾಸ ಆಗ್ಯಾನಪ್ಪ ಅಂದ್ರ ಕುಂಬಾರಿ ಅನ್ನುವಂತ ಗ್ರಾಮಕ್ಕ ಹೆಸರು ಹೆಂಗ ಬತ್ತು ಹೆಂಗ ಬಂತು ಹೌದಿಲ್ಲ ಹೌದು ಅನ್ನ ಮುಂದಿನ ಸಂದಿ ಹೇಳ್ತಾನ ಏನು ಇಲ್ಲ ನೋಡು ನೋಡೋಣ್ರಿಪ್ಪ ಹೌದಿಲ್ಲ ಹೌದು ಕುಂಬಾರಿ ಗ್ರಾಮದವರನೇ ಇದ್ರಿ ಕುಂಬಾರಿ ಅನ್ನುವಂತ ಹೆಸರ ಈ ಊರಿಗೆ ಬರ್ಬೇಕಾರ ಬರ್ಬೇಕಾದ್ರ ಕಾರಣ ಏನೈತಿ ಯಾವ ಕಾರಣದ ಸಲುವಾಗಿ ಕುಂಬಾರಿ ಅನ್ನುವ ಅಂತ ನಾಮ ಬತ್ತು ಅನ್ನುವಂತದ ಮುಂದ ಮಾತಾಡ್ತಾನ ಮಾತ್ರ ನೀ ಮಾತ ಹೇಳಿದಿ ಸರಿ ಹೌದು ನೀನ್ ನಮ್ಮ ಅಪ್ಪನ ಮಗ ಗೆನಿಸಿದ್ದ ಅಪ್ಪನ ಮಗ ಅಂತೇಳಿ ಕರಿತೀನಿ ಮಾತಿಗೆ ನನ್ನ ಮಾತಿಗೆ ಸರಿಯಾದ ಉತ್ತರ ನೀ ಕೊಡ್ಲಿಲ್ಲಪ್ಪ ಅಂದ್ರ ಕಟ್ಟಿ ಇಲ್ಲ ಅಣ್ಣನ ಮಾನ ಹೋದ್ರು ನನ್ನ ಮಾನ ಹೋದಂಗಿನಿ ಯಾಕ್ರಿ ಎರಡೂ ನಮ್ಮ ತಂಗಿ ಅಂತ ಅಂದನಪ್ಪ ಅಂದ್ರ ಇವತ್ತ ಅಣ್ಣನ ಮಾನ ಹೋದ್ರು ನಂದ್ ಹೋದಂಗನಿ ನಂದ್ ಹೋದ್ರು ಅಣ್ಣನ ಹೋದಂಗನಿ ಅಣ್ಣನ ಹೋದಂಗ್ರಿಪ ಹೌದಿಲ್ಲ ನೀರು ನನ್ನ ಮಾತಿಗೆ ನೀ ಸರಿಯಾಗಿ ಉತ್ತರ ಬರ್ಲಿಲ್ಲಪ್ಪ ಅಂದ್ರ ಬರ್ಲಿಲ್ಲ ಅಂದ್ರ ಮಾತಿಗೆ ಮಾತು ತೋಡೆಗೆ ತೋಡೆ ವಿಷಯ ಬರ್ಲಿಲ್ಲಪ್ಪ ಏ ಕುಂಬಾರ ಗೇನಿಸೋದನ್ನ ಗುಡಿ ಮುಂದ

ಹೌದಿಲ್ಲ ಹೌದ್ರಿಪ ನಿನ್ನ ತಲಿ ಯಾರ ಯಾವಾಗ ತಂಗಿ ಯಾವ ತಂಗಿ ತಲೆಕ ಅನ್ನೋದು ಮುಂದಿನ ಸಂದಿಗೆ ನನಗೆ ವಿಷಯ ಮಾತಾಡ್ತೇನೆ ದೇವತೆಗಳ ಮತ್ತು ದೈತ್ಯರೊಳಗ ಯಾಕಪ್ಪ ಅಂದ್ರ ದೇವತೆಗಳ ಪಾಲನೆ ನನಗೆ ಇರ್ಲಿ ನನಗ್ ಗೊತ್ತಿತ್ತು ಹೌದು ಹೌದ್ರಿಪ್ಪ ಇದೇ ಗೊತ್ತಿರ್ ಯಾಕಂದ್ರೆ ಹೆಣ್ಮಕ್ಳು ಪಾರ್ಟಿ ಅಲ್ರ ಮತ್ತೆ ಹಿಡಿತೀರಿ ನೀವು ಅದೇ ದೇವತೆಗಳು ಹೆಣ್ಮಕ್ಳು ಅದ್ರ ಅದ್ರ ಗಣ ಮಕ್ಕಳು ಅದಾರ ಕೊಡಿ ಹೌದೇನ್ರಿ ಹೌದಿಲ್ಲ ಹೇಳಿ ನೋಡ್ರಿ ನನಗ ಅದಕ್ಕಾಗಿ ದೇವತೆಗಳ ಮತ್ತು ದೈತ್ರು ಇವ್ರು ಇಬ್ಬರು ಯಾರು ಯಾರು ಇವ್ರು ಅನ್ನತಮ್ರದಾರ ದೇವತೆಗಳು ಮತ್ತು ದೈತ್ರಿ ಮೊದಲ ನಮ್ಮ ತಲೆ ಹೌದು ಹೌದು ದೇವತೆಗಳಿಗೆ ಮತ್ತು ದೈತರಿಗೆ ಇಬ್ಬರಿಗೂ ಜಗಳ ನಡಬೇಕಾರೆ ಹಾ ಜಗಳ ಹೆಚ್ಚಾಗತ್ತವ ಹೌದ್ರೀಪ ನಮ್ಮ ನಮ್ಮಲ್ಲೇನೆ ಜಗಳ ನಮ್ಮ ನಮ್ಮಲ್ಲೇನೆ ವೈರತ್ವದ ನಮ್ಮ ನಮ್ಮಲ್ಲೇನೆ ವೈಮಣಸ್ಗಳ ಬೆಳೆದಾವ ಹೌದಿಲ್ಲ ಹೌದು ಅಟ್ಟಿಲೆ ಹುಟ್ಟಿದ್ದು ಒಂದು ವೈರ್ಯತ್ ಬೆನ್ನಿಲ್ಲ ಬಿದ್ದ ಒಂದು ಹೌದಿಲ್ಲ ಹೌದು ಅದಕ್ಕ ದೇವತೆಗಳು ಮತ್ತು ಯಾಕಂದ್ರ ಅಮೋಘನಿ ಒಳಗ ಮೂರು ಮಂದಿ ಪುಣ್ಯದ ಮಕ್ಕಳೊಳಗ ಮಾಧುಲಿಂಗ ತಂದೆ ಪ್ರಸಾದ ಗಂಟೆ ಎತ್ತಿ ಕೊಟ್ಟಿದ್ದ ಪ್ರಸಾದ ಗಂಟು ಕಡೆ ಸಿದ್ಧ ಬಿಳಿಯ ಸಿದ್ದ ಏನ್ ಮಾಡಿರು ಪ್ರಸಾದ ಗಂಟು ತುಡುಗ ಮಾಡ್ಕೊಂಡು ಇಲ್ಲಿ ಕತ್ತಿ ತುಡುಗ ತುಡಗ ತುಡುಗ ಮಾದಿ ಇಲ್ಲಿ ಜಗಳ ತಗದಾರ ಹಿಂಗ ನಮ್ಮ ನಮ್ಮಲ್ಲಿ ಜಗಳ ನಡೆದವ ಅನತಂಬರಿಗೆ ಜಗಳ ನಡೆದವ ಇವರು ಅಂದ್ರೆ ದೇವತೆಗಳು ಮತ್ತು ದೈತ್ರು ಇವರು ಅಣತಂಬರಣೆಯದಾರ ಇವರು ಹೌದಿಲ್ಲ ಗೌರವರು ನೂರ ಒಂದ್ ಮಂದಿ ಪಂಚ ಪಾಂಡವ್ರು ಐದೇ ಜನ ಇದ್ರು ಇವ್ರಿಗೂ ಕೂಡ ಹೊಲಮಣಿ ಸೀಮಿಸುವ ಇವ್ರಿಗೂ ಕೂಡ ಅದೇ ಜಗಳ ಅಣತಂಬ್ರಗಿನೇ ಹೌದ್ರಿಪ್ಪ ಹೌದಿಲ್ಲ ದೇವತೆಗಳ ಪಾಲ ನನಗದ ದೈತರ ಪಾಲ ನಮ್ಮ ಅನ್ನಗ ಬಿಟ್ಟಿನಿ ಅನ್ನಗ ಬಿಟ್ಟಿರಿಪ್ಪ ದೇವತೆಗಳು ಮತ್ತು ದೈತರು ಹ್ಯಾಂಗ ಹುಟ್ಟರ ನಮ್ಮ ಅದನ್ನು ಸ್ವಲ್ಪ ಪೀಠಿಕ ಹಚ್ಚಿ ಬಿಟ್ಟು ಹೌದಿಲ್ಲ ಹೌದು ಆ ಕಸಪ ಋಷಿ ಋಷಿ ಋಷಿಯಾಗಿರ್ತಕ್ಕಂಥವು ಕದರ್ಮ ಮಹರ್ಷಿಯ ಕಲೆಯಿಂದ ಹುಟ್ಟ್ಯಾ ಹೌದ್ ಹೌದ್ರೀಪ ಈಗ ಅಂದ್ರ ಮನವಂತರ ಮನ್ವಂತರ ವಯಸ್ಸತ್ವ ಹಾ ಸಪ್ತ ಋಷಿಗಳಲ್ಲಿ ಏಳನೇ ಸಪ್ತ ಋಷಿಗಳ ಏಳನೇದವರೊಳಗೆ ಇವನು ಒಬ್ಬನ ಕಸಪ ಮಾರುಸಿ ಹೌದ್ರಿಪ್ಪ ಹೌದಿಲ್ಲ ಹೌದು ಈ ಕಸಪ್ಪ ಮಾರುಸಿಗೆ ಹದಿಮೂರು ಮಂದಿ ಹೆಂಡ್ರ್ ಬಂಧುಗಳು ಹದಿಮೂರು ಮಂದಿ ಹೆಂಡ್ರು ಹದಿಮೂರು ಮಂದಿ ಹೆಂಡ್ರಿಪ್ಪ ಅದರೊಳಗ ದ್ವಿತಿ ಮತ್ತು ಅದಿತಿ ನಾವು ಯಾಪ ತಗೊಂಡು ದೇವತೆಗಳ ಮತ್ತು ದೈತ್ರ ಪಾಲ ಅಟ್ಟೆ ಹಿಡಿದಿವಿ ಅಟ್ಟೆ ಮಾತು ಹೇಳಬೇಕಾಗಿದೆ ಅಟ್ಟೆ ಕಶ್ಯಪ ಮಹರ್ಷಿ ಹದಿಮೂರು ಮಂದಿ ಹೆಂಡ್ರೊಳಗ ದ್ವಿತೀಯ ಮತ್ತು ಅದಿತಿ ಏನ್ ಇಬ್ರು ಅದರಲ್ಲ ದ್ವಿತೀಯ ಹೊಟ್ಟೆಲಿ ದೈತ್ರ ಹುಟ್ಟರು ಅದಿತ್ಯ ಹೊಟ್ಟೆಲಿ ದೇವತೆಗಳ ಹುಟ್ಟ್ಯಾರ ಹೌದು ಹೌದಿಲ್ಲ ಹೌದು ಮತ್ತಿ ಇವರಿಬ್ರು ಹುಟ್ಟ್ಯಾರಪ್ಪ ಅಂದ್ರೆ ಇವರಿಬ್ರು ತಮ್ಮ ದೇವತೆಗಳ ಮತ್ತು ದೈತ್ರು ಅಣ್ಣತರಾದ್ರ ಇವರು ಹೌದಿಲ್ಲ ಹೌದು ಈ ಅಣ್ಣತಂಬ್ರಿಗೆ ಮುಂದೆ ಹೆಂಗ್ ಜಗಳ ಬಂದೈತಿ ಅನ್ನೋದು ಚಾಲ ಹಾಡ್ತೇನೆ ಹಾ ಚಾನದೊಳಗ ಇವ್ರ ದೇವತೆಗಳು ಮತ್ತು ದೈತ್ರು ಇವೇನು ನಿಮ್ಮ ದೈತ್ರದಲ್ಲ ಪ್ರತಿಯೊಬ್ಬರು ದೈತ್ರ ಗುರು ಶುಕ್ರಾಚಾರ್ಯದನ ದೇವತೆಗಳ ಗುರು ಬೃಹಸ್ಪತಿ ಅದನ್ನ ಹೌದ್ ಹೌದು ಹೌದಿಲ್ಲ ಹೌದ್ರಿ ನಿಮ್ಮ ದೈತ್ರ ಗುರು ಶುಕ್ರಾಚಾರ್ಯರು ಇದ್ರು ಕೂಡ ಶಿವನಿಂದ ಸಂಜೀವಿನಿ ವಿದ್ಯಾ ಕಲತ್ತ ನಿಮ್ಮ ದೈತ್ರ ಉಳಿಸಾನ ಈದ ಮೊದಲು ನಿಮ್ಮ ತಲೆ ಆಗ ನೆನಪಿರಬೇಕು ಹೌದ್ ಹೌದು ಹೌದಿಲ್ಲ ಹೌದು ದೈತ್ರ ಧರಣೆಯ ಮೇಲೆ ಉಳಿಬೇಕಾರ ಉಳಿಬೇಕಾದ್ರ ನಾಲ್ಕು ದಿನ ಬಾಳ್ಬೇಕಾದ್ರೆ ಬಾಳ್ಬೇಕಾದ್ರೆ ನಿಮ್ಮ ಗುರು ದೈತರ ಗುರು ಶುಕ್ರಾಚಾರ್ಯರ ಕಾರಣದಾರ ಹೆಂಗ ಅದಕ್ಕೆ ಹಿಂದ ಮೂಲ ಕಾರಣ ಯಾರದರು ನನ್ನಪ್ಪ ದೇವತೆ ಆಗಿರ ದೇವರಾಗಿರ್ತಕ್ಕಂಥ ಪರಮಾತ್ಮ ಪರಮಾತ್ಮ ಶಿವನಿಂದ ಸಂಜೀವಿನಿಯನ್ನ ಕಡ್ಡಿಯನ್ನ ಸಂಜೀವಿನಿ ವಿದ್ಯಾ ಕಲಿತು ಕಲಿತು ದೇವತೆಗಳ ಯಾವಾಗ ಸಾಯ್ತಿದ್ರಲ್ಲ ಸಾಯುವಂತ ದೇವತೆಗಳನ್ನ ಹೊಳ್ಳಿ ಬದುಕಿಸ ನಿಮ್ಮ ದೈತರ ಗುರು ಶುಕ್ರಾಚಾರ್ಯ ಹೌದ್ರಿಪ್ಪ ಹೌದಿಲ್ಲ ಹೌದು ನೀವು ಬದುಕಬೇಕಾದ್ರೆ ನಮ್ಮ ದೇವತೆಗಳ ಕಾರಣ ಹೌದು ನೀವು ಮರ್ದನ್ ಆಗ್ಬೇಕಾರು ನಮ್ಮಿಂದನೇ ಕಾರಣ ನಮ್ಮ ದೇವತೆಗಳ ಕಾರಣ ಹೌದು ನೀವು ಏನೋ ವರ ಪಡ್ಕೋಬೇಕಾರು ಗಳ ಕಾರಣ ಹೌದ್ ಹೌದು ಹೌದಿಲ್ಲ ಹೌದು ಅದಕ್ಕಾಗಿ ಭಾಳ ನಮ್ಮ ದೇವರ ವರ ಪಡ್ಕೊಂಡನೆ ನೀವು ದರಣಿ ಮೇಲೆ ನಾಲ್ಕು ದಿನ ದಬ್ಬಾಳಿಕೆ ಮಾಡಿರಿ ಆ ದೇವತೆಗಳ ದೇವ ವರ ಪಡ್ಕೊಳಿ ಅಂದ್ರೆ ದಬ್ಬಾಳಿಕೆ ದೈತ್ರ ಮಾಡ್ಯಾರಲಾ ನೀನು ನಾಲ್ಕು ದಿನ ದಬ್ಬಾಳಿಕೆ ಮಾಡಬೇಡ ನಾ ನಾಲ್ಕ್ ದಿನ ದಬ್ಬಾಳಿಕೆ ಮಾಡಬೇಡ ಹೌದ್ ಹೌದ್ರಿ ಹೌದಿಲ್ಲ ಏನಾದ್ರು ಕೂಡ ದೇವತೆಗಳ ವರದಿಂದ ದೈತ್ರ ದಬ್ಬಾಳಿಕೆ ಮಾಡ್ಯಾರು ಅನ್ನುವಂತ ಮಾತನ್ನ ಹೇಳಿ ಆ ಭಾಳ ಮಾತಾಡಿ ದೈವಿಕ್ಕ ಬ್ಯಾಸರಾಗಲಾರ್ದೆನೆ ನಾಕೇ ನುಡಿ ಚಾಲು ಹಾಡಿ ಹಾಡಿ ಅಣ್ಣಗೆ ಪಾಳೆ ಕೊಡೋನು ಹೌದ್ರಿ ಮಾತಾಡ್ತಾನ ಮುಂದೆ ಏನೇನು ಮಾತಾಡ್ತಾನೇತಾನ ಹೇಳಿ ಹೇಳಿ ಅದಕ್ಕಾಗಿ ಇವತ್ತ ಯಾರ ಯಾರ ತಲೆ ಭಾಗಸ್ತಾರ ಹೌದು ಅದಕ್ಕ ಬಹಳ ಮಾತಾಡೋದು ಅವಶ್ಯಕತೆ ಇಲ್ಲ ನಾಲ್ಕು ಚಾಲ್ ಹಾಡಿ ಆ ಪಾಳೆ ಕುರಾಮೆಟ್ಬಿಡೋನು ಮುಂದಿನ ಸಂದಿಗೆ ನೀ ಅಣ್ಣ ಮತ್ತ ಶ್ರೀಕೃಷ್ಣ ಪರಮಾತ್ಮ ಕೃತಿ ಹೇಳಂಗಿಲ್ಲ ಅದನ್ನ ಬಿಟ್ಟು ಬಿಡುದು ಶ್ರೀಕೃಷ್ಣ ಪರಮಾತ್ಮ ನಮ್ ಕಡೆದ ಏನ್ ವಿಷಯ ಇಟ್ಟದು ಅಟ್ಟ ಮಾತಾಡೋದು ಏನ ದೈತ್ರದ ಬೆಳಸ್ತಿ ಬೆಳಸ್ತಾ ಿವಸಿಲ್ಲ ಹೌದು ದೈತರ ಕೂನ್ ಧರಣಿ ಮೇಲೆ ಏನ್ ಇಟ್ಟಿದಿ ಏನ್ ಮಾಡಿದಿ ಹೇಳು ಹೇಳು ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ನಾಕೇ ನೋಡಿ ಚಾನ್ ಹಾಡಿ ಪಾಳೆಕರ ಮೆಟ್ಬಿಡೋದ್ರಿ